ಇಪ್ಪತ್ತೈದು ತಿಂಗಳಾಗಿದೆ ನಮ್ಮ ಸರ್ಕಾರ ಬಂದಾದರೆ ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ಇಪ್ಪತ್ತೈದು ತಿಂಗಳಾಗಿದೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ತಂದಿರುವಂಥ ಯೋಜನೆ ಏನು ಅಂದರೆ ಹೆಣ್ಮಕ್ಳಿಗೆ ಕರ್ನಾಟಕದಲ್ಲಿ ಕೆ ಎಸ್ ಆರ್ ಟಿ ಸಿ ಬಸ್ಸು ಫ್ರೀ ಅವರೆಲ್ಲೇ ಓಡಾಡಿದ್ರು ಫ್ರೀ ಒಂದು ಯೋಜನೆ ಎರಡನೇ ಯೋಜನೆ ಮನೆ ಯಜಮಾನ ಮನೆಗೆ ಎರಡು ಸಾವಿರ ಕೊಡುವಂಥ ಯೋಜನೆ ಮೂರನೇ ಯೋಜನೆ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಯೋಜನೆ ನಾಲ್ಕನೇ ಯೋಜನೆ ಇನ್ನೂರು ಯೂನಿಟ್ ಕರೆಂಟು ಫ್ರೀ ಯೋಜನೆ ಐದನೇ ಯೋಜನೆ ವಿದ್ಯಾಭ್ಯಾಸವನ್ನು ಮಾಡಿ ಕೆಲಸ ಸಿಗದೇ ಇರುವಂಥವರಿಗೆ ಕೆಲಸ ಸಿಗೋವರೆಗೂ ಸಾವಿರದ ಐನೂರಿಂದ ಮೂರು ಸಾವಿರ ರೂಪಾಯಿವರೆಗೂ ಕೊಡುವಂಥ ಯೋಜನೆ ಐದು ಮಹಾತ್ಮ ಆಕಾಂಕ್ಷಿ ಯೋಜನೆಯನ್ನು ನಾವು ಅನುಷ್ಠಾನಕ್ಕೆ ತಂದ್ವಿ ಸರ್ಕಾರ ನಾವು ಸರ್ಕಾರ ಬರೋಕ್ಕೆ ಮುಂಚೆ ಘೋಷಣೆ ಮಾಡಿದರು ಯಾರು ಘೋಷಣೆ ಮಾಡಿದ್ದು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಿದ್ದರಾಮಣ್ಣ ಅವರು ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಉಪಮುಖ್ಯಮಂತ್ರಿಗಾದಂಥ ಡಿ ಕೆ ಶಿವಕುಮಾರ್ ಅವರು ಪ್ಲಸ್ ನಮ್ಮ ಪಕ್ಷದ ಅಧ್ಯಕ್ಷರು ಇವರೆಲ್ಲ ಸೇರಿ ಯೋಜನೆಗಳನ್ನು ಕೊಟ್ಟರು ಅದೇ ರೀತಿ ಜನ ನಮ್ಮನ್ನು ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ಸರ್ಕಾರವನ್ನು ಬರುವಂಥ ಮೆಜಾರಿಟಿ ನೂರು ಮೂವತ್ತಾರು ಸೀಟನ್ನು ನಮಗೆ ಕೊಟ್ಟರು ಸರ್ಕಾರ ನಾವು ಏನು ಘೋಷಣೆಗಳನ್ನು ಮಾಡಿದ್ದೀವಿ ಆ ಘೋಷಣೆಗಳನ್ನು ಐದು ಘೋಷಣೆಗಳನ್ನು ಗ್ಯಾರಂಟಿಗಳನ್ನು ನಾವು ಬಿಡುಗಡೆ ಮಾಡಿದ್ವಿ ಐದು ಘೋಷಣೆಗಳು ಜನಗಳಿಗೆ ಬಂದು ಇಪ್ಪತ್ತೈದು ತಿಂದು ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿದ್ದಾವೆ ಗ್ಯಾರಂಟಿ ಯೋಜನೆಗಳು ಅಧ್ಯಕ್ಷ ಆದಂತ ಶಿವಕುಮಾರ್ ಅವರು ಉಪಾಧ್ಯಕ್ಷರಾದಂಥ ನಮ್ಮ ಎಲ್ಲ ಅವರು ಅವರು ಇದಾಯ್ತವರು ಅವರು ತಾಲೂಕು ಗ್ಯಾರಂಟಿ ಅಧ್ಯಕ್ಷ ನಮ್ಮ ನನ್ನ ವೇಮಗಲ್ ಮುನೇಪ್ಪನವರು ಎಲ್ಲ ಪದಾಧಿಕಾರಿ ಎಲ್ಲ ಸದಸ್ಯರು ಎಲ್ಲರೂ ಇದ್ದಾರೆ ಕಮಿಟಿ ಇದೆ ಈ ಕಮಿಟಿಯವರೆಲ್ಲ ಸೇರಿ ಅದೇ ಕೆಲಸವಾಗಿ ಮೀಟಿಂಗ್ಸ್ ಮಾಡಿ ಈ ಯೋಜನೆಯನ್ನ ಒಳ್ಳೆ ಉತ್ತಮವಾದಂತ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಒಂದು ಕಾರಣದಿಂದ ಈ ಕಮಿಟಿ ಎಲ್ಲ ತುಂಬಾ ಕ್ಷಮ ಪಟ್ಟಿದ್ದಾರೆ ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ಇವತ್ತು ಟೌನ್ ಅಲ್ಲಿ ಎಲ್ಲಾ ಸೌಕರ್ಯಗಳನ್ನು ಕೊಡೋದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ಇದ್ದಾರೆ ಅವ್ರಿಗೂ ನಮ್ಮ ಮಂಜುಲಮ್ಮನವ್ರಿಗೂ ಎಲ್ಲ ಸದಸ್ಯರಿಗೂ ಎಲ್ಲ ನಮ್ಮ ಎಂ ಇದ್ದಾರೆ ಎಲ್ಲರಿಗೂ ಧನ್ಯವಾದ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಬಸ್ಸುಗಳು ಕರ್ನಾಟಕದಲ್ಲಿ ಐನೂರು ಕೋಟಿ ದಾಟಿದೆ ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ ಇಪ್ಪತ್ತ್ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೆರಡು ಜನ ಪ್ರಯಾಣವನ್ನು ನಮ್ಮ ಬಸ್ಸುಗಳು ಸಾಗಾಣಿಕೆ ಮಾಡಿದೆ ಇನ್ಕಮ್ ಹತ್ತು ಕೋಟಿ ಶಕ್ತಿ ಯೋಜನೆಯಲ್ಲಿ ಹತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೆರಡು ತಾಲೂಕು ವಾರು ಬೇಕಂದ್ರೆ ನಿಮಗೆ ಕೋಲಾರ ತಾಲೂಕಲ್ಲಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಸಾವಿರದ ಎಂಟುನೂರ ಇಪ್ಪತ್ತೈದು ಕೇಜಪ್ಪಲ್ಲಿ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು ಶ್ರೀನಿವಾಸಪುರ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಐವತ್ತೇಳು ಸಾವಿರದ ನೂರ ಅರವತ್ತೆಂಟು ಮಾಲೂರಲ್ಲಿ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು ಮುಲ್ಬಾಗ್ಲು ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ಪ ಎಪ್ಪ ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರದ ನೂರ ಎಪ್ಪತ್ತೆರಡು ಜನ ಇವತ್ತು ನಮ್ಮ ಫ್ರೀಯಾಗಿ ನಮ್ಮ ಹೆಣ್ಮಕ್ಳು ಓಡಾಡಿದ್ದಾರೆ ಈ ಹತ್ತು ಕೋಟಿ ಪ್ರಯಾಣಿಕರಿಂದ ಎಷ್ಟು ಇನ್ಕಮ್ ಬಂದಿದೆ ಸರ್ ಹತ್ತು ಕೋಟಿ ಇನ್ಕಮಿಂದ ಇವತ್ತು ನಮ್ಮ ಕೆ ಎಸ್ ಆರ್ ಟಿ ಸಿ ಯಾವುದು ಲಾಸಲ್ಲಿ ಇಲ್ಲ ಆಲ್ಮೋಸ್ಟ್ ನಾವು ಈಕ್ವಲ್ ಶೇರಿಂಗಿಗೆ ಬಂದಿದ್ದೀವಿ ಇವತ್ತು ಸರ್ಕಾರ ದುಡ್ಡಾದ್ರೂ ಇದರಲ್ಲಿ ಫ್ರೀಯಾಗಿ ಓಡಾಡಿದ್ರು ಆ ದುಡ್ಡನ್ನು ಸರ್ಕಾರ ಕಟ್ಕೊಳ್ಳುತ್ತೆ ಸರ್ಕಾರ ಕಟ್ಟುತ್ತೆ ಅದನ್ನು ಸರ್ಕಾರ ಕಟ್ಟಿರೋದ್ರಿಂದ ನಮ್ಮ ಕೆ ಎಸ್ ಆರ್ ಟಿ ಸಿಗೂ ಒಳ್ಳೆಯದಾಗಿದೆ ಹೊಸ ಹೊಸ ಬಸ್ಸುಗಳು ಇದರಿಂದ ನಮ್ಮ ಕೋಲಾರಕ್ಕೆ ಐವತ್ನಾಲ್ಕು ಬಸ್ಸು ಹೊಸ ಬಸ್ಸು ಬಂದಿದೆ ನಮಗೆ ಈ ರೀತಿಯಲ್ಲಿ ಬಸ್ಗೂ ಒಳ್ಳೆಯದಾಗಿದೆ ನಮ್ಮ ಡಿಪೋಗೂ ಒಳ್ಳೆಯದಾಗಿದೆ ಅಭಿವೃದ್ಧಿಗೂ ಒಳ್ಳೆಯದಾಗಿದೆ ಹೆಣ್ಮಕ್ಳು ಓಡಾಡೋದಕ್ಕೂ ಅವರು ದೇವಸ್ಥಾನಗಳಿಗೆ ಹೋಗೋದು ತಂದೆ ಮನೆಗೆ ತಾಯಿ ಮನೆಗೆ ಹೋಗೋದು ಎಲ್ಲವುದು ಒಂದು ಹಾಸ್ಪೆಟ್ಲ್ಗೆ ಹೋಗೋದು ಇಂಥದ್ದಕ್ಕೂ ಹೋಗುವಂಥದ್ದು ಸ್ಕೂಲ್ ಹತ್ರ ಹೋಗೋದು ಮಕ್ಕಳು ಕಾಲೇಜ್ ಹತ್ರ ಹೋಗೋದಕ್ಕೆ ಅವ್ರಿಗೂ ಅವಕಾಶಗಳು ಆಗಿದೆ ಅಂತ ಇವತ್ತು ನಮ್ಮ ಯೋಜನೆ ಐನೂರು ಕೋಟಿ ಕರ್ನಾಟಕದಲ್ಲಿ ಆಗಿದೆ ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ ಪ್ಲಸ್ ಆಗಿದೆ ಅದರಿಂದ ಇವತ್ತು ಈ ಸಂಭ್ರಮಾಚರಣೆಯನ್ನು ನಾವೆಲ್ಲರೂ ಹೆಣ್ಮಕ್ಳ ಜೊತೆ ಸಂಭ್ರಮಾಚರಣೆ ಮಾಡಿ ಸ್ವೀಟನ್ನು ಕೊಟ್ಟು ಎಲ್ಲರಿಗೂ ಇನ್ನೂ ಒಳ್ಳೆಯದಾಗಲಿ ಈ ಯೋಜನೆಯನ್ನು ಇನ್ನೂ ಉಪಯೋಗ ಮಾಡ್ಕೊಳ್ಳಿ ನೀವು ಹೆಣ್ಮಕ್ಳು ಅಂತ ಎಲ್ಲರಿಗೂ ಒಂದು ಸರ್ ಐದು ಗ್ಯಾರಂಟಿಗಳಲ್ಲಿ ಜನಕ್ಕೆ ಈ ಮಹಾಲ ಗೃಹಲಕ್ಷ್ಮಿ ಯೋಜನೆಯಿಂದ ಇನ್ನೂ ಏನು ಎಂಟು ತಿಂಗಳಿಂದ ಪೇಮೆಂಟ್ ಬಾಕಿ ಇದೆ ಅಂತ ಇಲ್ಲ ಇಲ್ಲ ಯಾವುದು ಎಂಟು ತಿಂಗಳಿಲ್ಲ ಒಂದು ತಿಂಗಳು ಎರಡು ತಿಂಗಳು ಬಾಕಿ ಇರ್ಬೋದು ಎರಡು ತಿಂಗಳು ಒಂದು ತಿಂಗಳು ಬಾಕಿ ಇರ್ಬೋದು ಮೂರು ತಿಂಗಳು ಮ್ಯಾಕ್ಸಿಮಮ್ ಬಾಕಿ ಆಗ್ಬೋದು ಎಂಟು ತಿಂಗಳ ಆಗೋದಿಲ್ಲ ಮೂರು ತಿಂಗಳು ಬಾಕಿ ಇರ್ಬೋದು ಅದರಲ್ಲಿ ಏನಂದರೆ ಮೂರು ತಿಂಗಳದು ಬಾಕಿ ಇದ್ದು ಒಂದೇ ಸಲ ಅಮೌಂಟ್ ಅನ್ನೋದು ಬರುತ್ತೆ ಬಾಕಿ ಇರ್ಬೋದು ಒಂದು ತಿಂಗಳು ಇವಾಗ ನಾವು ನೋಡಿ ಯಾವುದೋ ಒಂದು ಲೋನ್ ಮಾಡ್ತೀವಿ ಒಂದು ತಿಂಗಳು ಎರಡು ತಿಂಗಳು ನಾವು ಇ ಎಂ ಐ ಕಟ್ಟಲ್ಲ ಆಮೇಲೆ ಆ ರೀತಿಯಲ್ಲಿ ಸರ್ಕಾರದಿಂದ ಏನಂದರೆ ಮಿನಿಸ್ಟ್ರು ಬಿಜಿ ಇರ್ತಾರೆ ಸಿ ಎಂ ಬಿಜಿ ಇರ್ತಾರೆ ನೋಡಿ ನಡುವೆ ಡೆಲ್ಲಿ ಓಡಾಡ್ತಾ ಇದ್ದಾರೆ ಮಿನಿಸ್ಟ್ರು ಊರಲ್ಲಿ ಇರ್ತಾರೆ ಅದು ಬಂದಾಗ ತಮ್ ಕೊಡಬೇಕು ಅವ್ರು ಎಂಟ್ರಿ ಮಾಡಬೇಕು ಸ್ವಲ್ಪ ಹೆಚ್ಚು ಕಮ್ಮಿ ಲೇಟ್ ಆಗ್ಬೋದು ಆದರೆ ಖಂಡಿತವಾಗ್ಲೂ ಬರುತ್ತೆ ಬಂದೇ ಬರುತ್ತೆ ಯಾವತ್ತು ಯಾವುದೇ ಇವಾಗ ಮೂರು ತಿಂಗಳಿದೆ ಮಿಕ್ಕಿದೆಲ್ಲ ಇನ್ನು ಇಪ್ಪತ್ತು ಎರಡು ತಿಂಗಳದು ಬಂದಿದೆಯಲ್ಲ ಈ ಮೂರು ತಿಂಗಳದು ಬರುತ್ತೆ ನಮ್ಮ ಸರ್ಕಾರ ಇರೋವರೆಗೂ ಈ ಯೋಜನೆಗಳು ಚಾಲ್ತಿಯಲ್ಲಿ ಇದ್ದೇ ಇರ್ತವೆ ಮುಂದಕ್ಕೆ ಹೋಗ್ತಾನೆ ಇರ್ತವೆ ಯಾವುದು ಸ್ಟಾಪ್ ಆಗೋದು ಒಂದು ಒಂದು ತಿಂಗಳ ತಿಂಗಳು ಈ ಬ್ಯಾಲೆನ್ಸ್ ಆಗ್ಬೋದು ಹೆಚ್ಚು ಕಮ್ಮಿ ಆಗ್ಬೋದು ವೇಳೆ ನಿಜ ಒಪ್ಕೊಳ್ತೀವಿ ಅದು ಖಂಡಿತವಾಗ್ಲೂ ಬರುತ್ತೆ ಅಷ್ಟೇನಾ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಬಸ್ ಸ್ಟಾಪ್ ಕಾಣೋಕ್ಕೆ ಬಸ್ ಬರ್ತೀವಿ ಬಸ್ ಬಾತ್ ಕರೆ ಬರ್ತೀವಿ ಪ್ರೋಗ್ರಾಮ್ ಅಷ್ಟು Nói c l